ಸರ್ಕಾರದ ಎಲ್ಲ ಯೋಜನೆಗಳನ್ನು ಹಳ್ಳಿಯ ಜನರ ಮನೆ ಬಾಗಿಲಿಗೆ ತಲುಪಿಸಲು ಪ್ರಾಮಾಣಿಕವಾಗಿ ಶ್ರಮಿಸುವ ಗ್ರಾಮ ಪಂಚಾಯಿತಿ ನೌಕರರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕೆಂದು ಗ್ರಾಮ ಪಂಚಾಯಿತಿ ನೌಕರರ ಸಂಘ ರಾಜ್ಯ ಸಮಿತಿ ಅಧ್ಯಕ್ಷ ಎಂ.ಬಿ. ನಾಡಗೌಡ ಹೇಳಿದರು. ಬೆಳಗಾವಿಯ ಕುಮಾರ ಗಂಧರ್ವ ಕಲಾಮಂದಿರದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘದ ಏಳನೇ ಜಿಲ್ಲಾ ಸಮ್ಮೇಳನ ನಡೆಯಿತು. ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಗ್ರಾಮ ಪಂಚಾಯಿತಿಗಳಲ್ಲಿ ದುಡಿಯುತ್ತಿರುವ ನೌಕರರಿಗೆ ಬೆಲೆ ಏರಿಕೆಗೆ ಅನುಗುಣವಾಗಿ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ನಿಗದಿಪಡಿಸಬೇಕೆಂದು ಹಾಗೂ ಕೇಂದ್ರ ರಾಜ್ಯ ಸರ್ಕಾರಗಳ ಈ ಖಾಸಗೀಕರಣದ ನೀತಿಗಳ ವಿರುದ್ಧ ಸಂಘಟಿತ ಹೋರಾಟ ನಡೆಸುವ ಕುರಿತು ಚರ್ಚೆ, ವಿಮರ್ಶೆ ನಡೆಸಲಾಯಿತು. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ರಾಜ್ಯ ಸಮಿತಿ ಅಧ್ಯಕ್ಷ ಎಂ.ಬಿ. ನಾಡಗೌಡ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿದರು. ನೌಕರರ ಸಮಸ್ಯೆಗಳನ್ನು ಪರಿಹರಿಸಲು ಚರ್ಚಿಸಲು ಜಿಲ್ಲಾ ಮಟ್ಟದಲ್ಲಿ ಸಮ್ಮೇಳನವನ್ನ ನಡೆಸಿ ರಾಜ್ಯ ಮಟ್ಟದಲ್ಲಿ ಚರ್ಚಿಸಬೇಕು. ಆದರೆ ಗ್ರಾಮ ಮಟ್ಟದಲ್ಲಿ ಈ ಕುರಿತು ಅರಿವಿನ ಜಾಗೃತಿಯಾಗಬೇಕಿದೆ. ಗ್ರಾಮ ಪಂಚಾಯಿತಿಗಳಲ್ಲಿ ಕಳೆದ ಹದಿನೈದರಿಂದ ಇಪ್ಪತ್ತಕ್ಕಿಂತ ಹೆಚ್ಚು ವರ್ಷಗಳಿಂದ ಸೇವೆ ಸಲ್ಲಿಸಲಾಗುತ್ತಿದೆ. ಆದರೆ ಇದಕ್ಕೆ ಸರ್ಕಾರ ಸಮರ್ಪಕ ಸೌಲಭ್ಯಗಳನ್ನು ನೀಡುತ್ತಿಲ್ಲ. ಸರ್ಕಾರದ ಯಾವುದೇ ಯೋಜನೆಗಳನ್ನು ಹಳ್ಳಿಯ ಜನರ ಮನೆ ಮನೆಗೆ ತಲುಪಿಸಲು ಪಂಚಾಯಿತಿ ಅಧಿಕಾರಿಗಳು ಪ್ರಾಮಾಣಿಕ ಕೆಲಸವನ್ನ ಮಾಡ್ತಿದ್ದಾರೆ. ಆದರೆ ಇದಕ್ಕೆ ಸರಿಯಾದ ಕನಿಷ್ಠ ವೇತನ ಕೂಡ ದೊರೆಯದಿರುವುದು ವಿಪರ್ಯಾಸವೇ ಸರಿ ಎಂದು ಹೇಳಿದರು.
ನಾವು ಇವತ್ತು ಎಂಥ ಸಂದಿಗ್ಧ ಸ್ಥಿತಿಯಲ್ಲಿದ್ದೀವಿ ಅನ್ನೋದನ್ನ ನಾವೆಲ್ಲರೂ ಇವತ್ತು ಅರ್ಥ ಮಾಡ್ಕೊಳ್ಳುವಂತ ಒಂದು ಪರಿಸ್ಥಿತಿಯಲ್ಲಿದ್ದೀವಿ. ನಮ್ಮನ್ನ ಸರ್ಕಾರ ಯಾವ ರೀತಿ ನೋಡ್ತಾ ಇದೆ ಅನ್ನೋದನ್ನ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕು. ಗ್ರಾಮ ಪಂಚಾಯತ್ಗಳಲ್ಲಿ ಇತ್ತೀಚೆಗೆ ಬಂದವರು ಇದ್ದೀವಿ, ಹದಿನೈದು ಇಪ್ಪತ್ತು ವರ್ಷದಿಂದ ಕೆಲಸ ನಿರ್ವಹಿಸ್ತಾ ನಿರ್ವಹಿಸೋರು ಇದ್ದೀವಿ, ಅದಕ್ಕಿಂತ ಹೆಚ್ಚು ಸೇವೆ ಸಲ್ಲಿಸೋರು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಸರ್ಕಾರ ನಮಗೆ ಕೊಟ್ಟಿದ್ದೇನು? ನಮಗೆ ನಿಜವಾಗಿ ನಾವು ಸೇವೆ ಸಲ್ಲಿಸುವ ರೀತಿಯಲ್ಲಿ ಅದಕ್ಕೆ ಪ್ರತಿಫಲವಾಗಿ ಸರ್ಕಾರ ಏನ್ ಕೊಡ್ತಾ ಇದೆ ಅಂತ ಹೇಳಿ ನಾವು ಇವತ್ತಿನವರೆಗೂ ಆಲೋಚನೆ ಮಾಡಕ್ ಆಗ್ತಾ ಇಲ್ಲ. ಆ ಆಲೋಚನೆ ಮಾಡಿದ್ರೆ ನಮ್ಮ ಹೋರಾಟಗಳು, ನಮ್ಮ ಸಂಘಟನೆ ಇನ್ನಷ್ಟು ಬಲಿಷ್ಠವಾಗಿ ಬರಬೇಕಾಗಿದೆ. ಯಾಕಂದ್ರೆ ಸರ್ಕಾರದ ಯಾವುದೇ ಯೋಜನೆ ಹಳ್ಳಿಯ ಜನಕ್ಕೆ ಮನೆ ಮನೆ ಬಾಗಿಲಿಗೆ ತಗೊಂಡು ಹೋಗ್ಬೇಕು ಅಂದ್ರೆ ಅಲ್ಲಿ ಗ್ರಾಮ ಪಂಚಾಯಿತಿ ನೌಕರರು ಇಲ್ಲದೆ ಇದ್ರೆ ಅದು ಸಾಧ್ಯನೇ ಇಲ್ಲ. ಅದನ್ನ ಸರ್ಕಾರ ಓಪನ್ ಆಗಿ ಹೇಳ್ತದೆ. ಆದ್ರೆ ಪ್ರತಿ ಮನೆಗೂ ಯೋಜನೆಗಳನ್ನ ಮುಟ್ಟಿಸುವಂತ ನೌಕರರಿಗೆ ಇವತ್ತು ಕನಿಷ್ಠ ವೇತನದಲ್ಲಿ ಬದುಕ್ತಾ ಇದ್ವಿ. ಕೆಲವರಿಗೆ ಕೆಲವರಿಗೆ ಕನಿಷ್ಠ ವೇತನವೂ ಇಲ್ಲ, ಅವ್ರು ಎಷ್ಟು ಕೊಡ್ತಾರೆ ಅಷ್ಟೇ ಸಂಬಳ ಅನ್ನೋ ಲೆಕ್ಕದಲ್ಲಿದೆ. ಅಂದ್ರೆ ಇಂಥ ಒಂದು ಪರಿಸ್ಥಿತಿ, ವಾತಾವರಣ ಯಾಕೆ ಸೃಷ್ಟಿ ಆಯ್ತು?
ಇದಲ್ಲದೆ ನಾವು ಗ್ರಾಮ ಪಂಚಾಯತ್ಗಳಲ್ಲಿ ಸೇವೆ ಸಲ್ಲಿಸುವುದು ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ನಾವು ಜಿಲ್ಲಾ ಪಂಚಾಯತ್ ಅನುಮೋದನೆ ತಗೊಂಡಿರ್ಬೋದು, ಇಪ್ಪತ್ತು ವರ್ಷದಿಂದ ಸೇವೆ ಸಲ್ಲಿಸಿರ್ಬೋದು, ಏನೇ ಇದ್ರೂ ಕೂಡ ಹೊರಗುತ್ತಿಗೆ ಅಂತಕ್ಕಂಥದ್ದು ಇವತ್ತು ಹೆಚ್ಚು ಪ್ರಭಾವವನ್ನು ಬೀರ್ತಾ ಇದೆ. ಇಲ್ಲೆಲ್ಲ ಬಿಲ್ ಕಲೆಕ್ಟರ್ ಇದ್ದೀರಿ, ಕಂಪ್ಯೂಟರ್ ಆಪರೇಟರ್ ಇದ್ದೀರಿ,
ಏ ಸುಮ್ ಕುಂದ್ರಿ ಇಲ್ಲ, ಅಲ್ಲಿ ಏನು ವಿಚಾರಗಳನ್ನ ಕೇಳ್ರಿ, ಅವಾಜ್ ಮಾಡ್ಬೇಡ್ರಿ ಯಾರು ದಯವಿಟ್ಟು.
ಬರ್ತಾ ಇದೆ. ಈಗಾಗಲೇ ನೀವು ಗಮನಿಸಿರ್ಬೋದು, ಬಿಲ್ ಕಲೆಕ್ಟರ್ ಬಿಲ್ ಕಲೆಕ್ಟರ್ಗೆ ಇಲ್ಲಿ ಡೆಪ್ಟಿ ಸೆಕ್ರೆಟರಿನೂ ಇದ್ದಾರೆ, ಸುಮಾರು ವರ್ಷದಿಂದ ಕೆಲಸ ಮಾಡಿದ್ದಾರೆ. ಬಿಲ್ ಕಲೆಕ್ಟರ್ ನೇಮಕ ಮಾಡ್ಕೋಬೇಕಾದ್ರೆ ನೀನ್ ಎಷ್ಟು ವಸೂಲಿ ಮಾಡಿದ್ರೆ ನೀನು ಹುದ್ದೆಯಲ್ಲಿ ಇಟ್ಕೊಳ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ಷರತ್ತಾಕಿ ಯಾರನ್ನೂ ತಗೊಂಡಿಲ್ಲ. ತಗೊಂಡಿದಾರ? ಇಲ್ಲ. ಈಗೇನಾಗಿದೆ, ಜಿಲ್ಲಾ ಪಂಚಾಯತಿಯಿಂದ ನಿಮ್ಗೆ ವಿ ಸಿ ಮಾಡಿರ್ತಾರೆ ಅಥವಾ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡ್ತಾರೆ, ಮಾಸಾಶನ ಮಾಡ್ಬೇಕು, ಇಷ್ಟು ವಸೂಲಿ ಮಾಡ್ಲೇಬೇಕು, ನೀನು ಮಾಡದೇ ಇದ್ರೆ ನಿನಗೆ ನೋಟಿಸ್ ಕೊಡ್ತೀವಿ, ಇಲ್ಲ ನೀನು ಸಸ್ಪೆಂಡ್ ಮಾಡ್ತೀವಿ, ಇಲ್ಲ ನೀನು ವಜಾ ಮಾಡ್ತೀವಿ. ಆದ್ರೆ ಗ್ರಾಮ ಪಂಚಾಯತ್ ಹುಟ್ಟಿದಾಗ್ಲಿಂದಲೂ ಟ್ಯಾಕ್ಸ್ ವಸೂಲಿ ಮಾಡಬೇಕು, ಟ್ಯಾಕ್ಸ್ ಹಳ್ಳಿಯ ಜನ ಟ್ಯಾಕ್ಸ್ ಕಟ್ಟಬೇಕು ಅಂತಕ್ಕಂಥದ್ದನ್ನ ಒಂದು ಆಂದೋಲನ ಮಾಡಿ ಜನಕ್ಕೆ ತಿಳುವಳಿಕೆ ಕೊಡುವ ಕೆಲಸ ಇವತ್ತಿನವರೆಗೂ ಜಿಲ್ಲಾ ಪಂಚಾಯತ್ ಅಥವಾ ತಾಲೂಕ್ ಪಂಚಾಯತ್ ಅಥವಾ ಸರ್ಕಾರದಿಂದ ಆಗಿಲ್ಲ. ಈ ಒಂದು ಕೆಲಸವನ್ನ ನೀನು ಬಿಲ್ ಕಲೆಕ್ಟರ್ ಮಾತ್ರ ಮಾಡ್ಬೇಕು ಅಂತ ಹೇಳಿ ಒಂದ್ ಕಡೆ ಹೇಳ್ತಾರೆ. ನೀನ್ ಮಾಡ್ಲಿಲ್ಲ ಅಂದ್ರೆ ನಾನು ಸಂಜೀವಿನಿ ಒಕ್ಕೂಟ ಇದೆ ಅಥವಾ ಸ್ತ್ರೀಶಕ್ತಿ ಗುಂಪು ಇದೆ, ಅದಕ್ಕೆ ಹೇಳ್ಬಿಟ್ಟು ನಾವು ವಸೂಲಿ ಮಾಡಿಸ್ತೀವಿ ಅಂದ್ರೆ ಸಂಜೀವಿನಿ ಒಕ್ಕೂಟ ಅಥವಾ ಸ್ತ್ರೀಶಕ್ತಿ ಗುಂಪು ಅಂದ್ರೆ ಅದ್ರ ಅರ್ಥ ಏನು? ಬಿಲ್ ಕಲೆಕ್ಟರ್ ಹುದ್ದೆಯನ್ನ ನಾವು ಖಾಸಗೀಕರಣ.
ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ಶಿಂದೆ, ಉಪಕಾರ್ಯದರ್ಶಿ ಬಸವರಾಜ್ ಹೆಗ್ನಾಯಕ್, ಸಂಘದ ಖಜಾಂಚಿ R S Basavaraj, S M Nadaf, Doddappa Pujari, G M Jain Khan ಇನ್ನುಳಿದವರು ಉಪಸ್ಥಿತರಿದ್ದರು. ಮಡ್ಯಪ್ಪ ಭಜಂತ್ರಿ, ದಿಲೀಪ್ ಬೋವಿ, ಯಲ್ಲನಗೌಡ ಪಾಟೀಲ್, ಬಾಳಪ್ಪ ದುಂಡಾನಟ್ಟಿ, ರಮೇಶ್ ಹೋಳಿ, ಯಲ್ಲಪ್ಪ ನಾಯಕ್, ಗಣಪತಿ ಗುರವ್ ಸೇರಿದಂತೆ ಇನ್ನುಳಿದವರು ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸಿದ್ರು. Vinod Kolkar, K M M Kannada news, Belagavi.